ನಮ್ಮ ಮನಿ ಮುಂದೆ ಒಬ್ಬ ಮೆಂಬರ್ದಾನ.
ಹಾ.
ಆ ಮೆಂಬರ್ದಾನ ನಾರೇ ಡೊಳ್ಳಿನ ಪದ ಹಾಡಾವ.
ಹಾಡವ.
ಅವ ಮೆಂಬರ್ ಸ್ವಲ್ಪ ಶ್ರೀಮಂತಿಕೆ ಐತಿ.
ಹೌದು.
ನಾನು ನೋಡಿದ್ರೆ ಬಡ್ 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 ಬುಲೆಟ್ ಬರ್ತೈತಿ.
ಹ್ಞೂ.
ಅವ ಮನ್ಯಾಗ ಹೆಂಡತಿ ಕೇಳ್ತಿರ್ತಾನ.
ಏನತ್ತ?
ಏಯ್, ನಾವೇನು ದಿನ ದಿನ ಊರ್ ಊರ್ ತಿರುಗ್ತೀವನ?
ಓ. ಹಾ.
ಕೇಳ್ತಾನ.
ಹೌದು.
ನನಗೂ ಇದು ಕೇಳಿ ಕೇಳಿ ತಂಗ್ಯವ್ವ, ನಿನ್ನ ಗಂಡ ಹಿಂಗೆಲ್ಲಕತ್ತಾನವ.
ಹಾ ಹಾ. ಹೌದು.
ಆಕೆ ಹೆಣ್ಣು ಮಗಳೇನು ಹೇಳು?
ಏನಂದ್ರು?
ಅಣ್ಣ, ನನ್ನ ಗಂಡ ಬರೇ ಊರಾಗ ಮೆಂಬರ, ನೀ ಆಲ್ ಓವರ್ ಕರ್ನಾಟಕದೇ ಮಾಸ್ತರ್ ಅದಿ.
ಹಾ. ಮೆಂಬರ,
ನನ್ನ ಗಂಡನ ನಿನ್ನ ಮುಂದೆ ಡೊಗಸ್ತು ನೋಡಂದ್ರು.
ಹೌದು.
ನೋಡ್ರಿ ಹೆಂಗ ಡೊಗಸ್ತಿ ಡೊಗಸ್ವಾನಿ.
ಹಾ.
ನಾನು ಕಟ್ಟಿ ಮೇಲೆ ಕೂತೀನಿ.
ಹಾ.
ಬತ್ತೆಯಿಂದ ಮಾಮನ ಬುಲೆಟ್ ಗಾಡಿ ಪಡ್ ಪಡ್ ಪಡ್ಡ ಮನಿ ಮುಂದೆ ಬರೋದಾಗ ಹೆಣ್ಮಗಳು ಶಾಣೆ ನಮ್ಮ ತಂಗಿ ಏನು ಮಾಡಿಳು?
ಬತ್ತು. ಏನ್ ಮಾಡಿದ್ರು?
ಒಳಗ್ ಕೂಸಿಗೆ ಚುಟ್ಳು.
ಹೌದು.
ಕೂಸಿಗೆ ಚುಟ್ಟ ನನ್ನ ಕಡೆ ನೋಡ್ಕೋತ ಕೇಳ್ತಿದೀವ.
ಏನತ್ತ?
ಏ ಯಾನ್ ಕಂಬಿದ್ದ ಮಗ ಯಾಕೆ ಕಳ್ಳಾಕತ್ತಾನ?
ಹಾ. ಏನತ್ತ?
ಅಕ್ಕಿ ನಮ್ಮ ತಂಗಿ ಹೆಣ್ಮಗಳು ಹೇಳು, ಯಾನ್ ಕಮ್ಮಿಲ್ರಿ, ಆನಿ ಬೇಡ್ಲಕತ್ತಾನ.
ಹಾ. ಹಾ. ಹೌದು.
ಅದ್ಯಾನ ದೊಡ್ಡ ಆಗದ ನೀವು ಆನಿ.
ಹೌದು.
ಕಂಪೌಂಡ್ ಇತ್ತು ಒಳಗ, ಕಂಪೌಂಡ್ನಾಗ ಹೋಗಿ ಹೆಂಡತಿ ಮುಂದೆ ಡೊಗ್ಗಿ ನಿಂತ ಆನೆಯಾಗಿ ಬಾ ಅಂತ.
ಹೌದು.
ಮಗನ ತನ್ನ ಮ್ಯಾಲ ಕೊಂಡಿಸಳು, ಎರಡು ಸುತ್ತ ಆಗ್ತಿತ್ತು, ಹೆಂಡತಿ ಹಾಡ್ತಳು.
ಹಾ ಹಾ.
ಆನಿ ಬತ್ತಾನಿ ಯಾವ ಆನಿ ಬಿಜಾಪುರ ಆನಿ ಇಲ್ಲಿ ಯಾಕೆ ಬತ್ತತ್ತು ಅಟ್ಟಾಗುರ ಹೆಣ್ಮಗಳು ಸುಮ್ಕೊಂಡಿರ್ಲಿಲ್ಲ.
ಹಾ.
ಮತ್ತ ಕೂಸಿಗೆ ಚುಟ್ಲೆ.
ಹೌದು.
ಇವ ಡೊಗ್ಗದಲ್ಲೇ ಹೆಂಡತಿ ಕೇಳ್ತಿದ್ದ.
ಏನತ್ತ?
ಮಗ ಮ್ಯಾಲ ಕೂತಾನ, ಮತ್ತೆ ಕಳ್ಳಾಕತ್ತಾನ.
ಹಾ.
ಆನಿ ಮೇಲೆ ಒಬ್ಬನೇ ಆಗ್ಯಾನತ್ರಿ, ಅಂಜಿಕ್ ಬರ್ಲಕತ್ತೈತ, ನನಗೂ ಕುಂಡ್ರಲಕತ್ತಾನ.
ಹೌದು.
ಇವ ಡೊಗ್ಗದಲ್ಲೇ ಹೇಳ್ತಿದ್ದ.
ಹಾ.
ಕಂಪೌಂಡ್ದಾಗ ಯಾರು ನೋಡ್ತಾರ ಕುಂಡ್ರು.
ಕುಂದ್ರು.
ಹೆಂಡತಿ ಕಾಲ ಹಾಕಿ ಕೂತಳು.
ಹೌದು.
ಮತ್ತ ಸುತ್ತ ಹಾಕ್ಲಕತ್ತ ಹೆಣ್ಮಗಳು ಸುಮ್ಕೊಂಡಿರ್ಬೇಕಲ್ಲ.
ಹಾ.
ಮತ್ತ ಗಪ್ಪನೆ ಚುಟ್ಲೆ.
ಹೌದು.
ಮತ್ತೆ ಯಾಕೆ ತಾಯಿ ಮಗ ಮ್ಯಾಲ ಕೂತಿರಿ, ಮತ್ತೆ ಯಾಕೆ ಕಳ್ಳಾಕತ್ತಾನ?
ಹಾ.
ಇಲ್ಲ ಬುಳ್ಳಪ್ಪ ಮಾಸ್ತರ್ ಮನಿ ಕಡೆ ಹೋಗೋಣಲ್ಲಕತ್ತ.
ಹೌದು.